ಇತ್ತೀಚೆಗಷ್ಟೇ ಕುಸುಮಾವತಿಯವರು ನನ್ನ ಗಂಡ ಸ್ಲೋ ಪಾಯ್ಸನ್ ಮೂಲಕ ಸಾವಿಗೀಡಾದ್ರು ಅಂತೇಳಿ ಒಂದು ಹೇಳಿಕೆಯನ್ನು ಕೊಟ್ಟಿರೋದನ್ನು ನಾನು ಗಮನಿಸಿದೆ.
ಒಳಗಡೆ ಹೋದ್ರೆ ಎಲ್ಲಾದರೂ ಹೋಟ್ಲಿಗೆ ಊಟಕ್ಕೆ ಹೋಗ್ಬೇಕು ನೋಡಿ. ಅಲ್ಲಿ ಸ್ಲೋ ಪಾಯ್ಸನ್ ಯಾರೋ ಏನೋ ಅವರಿಗೆ 3 ವರ್ಷದ ಮುಂಚೆನೇ ಅದು ಮಾಡಿಬಿಟ್ಟಿದ್ದಾರೆ. ಆಮೇಲೆ ಆಸ್ಪತ್ರೆದು ಬೇರೆ ರೀತಿ ತಿರುಗಿ.
ಅದು ಸತ್ಯವ ಸುಳ್ಳ ನನಗೆ ಗೊತ್ತಿಲ್ಲ. ಆದರೆ ಕುಸುಮಾವತಿಯವರ ಗಂಡ ಕುಸುಮಾವತಿಯವರ ಜೊತೆಗೇ ಇದ್ರು. ಹಾಗಿದ್ರೆ ಇವರಿಗೆ ಸ್ಲೋ ಪಾಯ್ಸನ್ ಅನ್ನ ಹಾಕಿದವರು ಯಾರು? ಹಾಗಿದ್ರೆ ಕುಸುಮಾವತಿಯವರ ಗಂಡ ಆಸ್ಪತ್ರೆಯಲ್ಲಿ ಅನಾರೋಗ್ಯದ ಕಾರಣ ಚಿಕಿತ್ಸೆಯನ್ನ ಪಡಿತಾ ಇದ್ರಲ್ವಾ, ಅದು ಯಾವ ಕಾರಣಕ್ಕೆ ಅನ್ನೋದನ್ನ ಆ ಮೆಡಿಕಲ್ ಎವಿಡೆನ್ಸ್ಗಳನ್ನ ಅವರು ತೋರಿಸ್ಬೇಕಾಗ್ತದೆ. ತನ್ನ ಗಂಡನಿಗೆ ಸ್ಲೋ ಪಾಯ್ಸನ್ ಹಾಕಿದ್ದಾರೆ ಎನ್ನುವ ಅನುಮಾನ ಇದ್ದಾಗ್ಯೂ ಕೂಡ ಯಾಕೆ ಇವರು ಪೋಸ್ಟ್ ಮಾರ್ಟಮ್ ಅನ್ನ ಮಾಡಿಸ್ಲಿಲ್ಲ ಎನ್ನುವುದು ಕೂಡ ನಮ್ಮ ಪ್ರಶ್ನೆ. ಸುಮ್ಮನೆ ಯಾರ ಮೇಲೋ ಒಂದು ಆರೋಪ ಹಾಕ್ಬಿಟ್ರೆ ಅದು ಕಚ್ಕೊಳ್ಳತ್ತೆ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನ ಕುಸುಮಾವತಿಯವರು ಕೊಡಬಾರ್ದು. ಯಾಕಂದ್ರೆ ಅವರ ಬಹುತೇಕ ಹೇಳಿಕೆಗಳು ಅದೇ ಮಾದರಿಯಲ್ಲಿವೆ. ಉದಾಹರಣೆಗೆ ಸೌಜನ್ಯ ಸತ್ತಾಗ ಏನು ಆ ಅನಾಮಿಕ ವ್ಯಕ್ತಿ ಇದ್ದಿದ್ರೆ ನನ್ನ ಮಗಳ ದೇಹ ಕೂಡ ಸಿಗ್ತಾ ಇರಲಿಲ್ಲ, ಅವನೇ ಎಲ್ಲಾದರೂ ಹೂಳ್ತಾ ಇದ್ದ ಅಂತ ಹೇಳಿದ್ರು. ಅನಾಮಿಕ ವ್ಯಕ್ತಿಯ ಹೇಳಿಕೆಯ ಪ್ರಕಾರ 2014ನೇ ಇಸ್ವಿಯ ತನಕ ನಾನು ಕೆಲಸ ಮಾಡ್ಕೊಂಡಿದ್ದೆ ಅಂತ. ಸೌಜನ್ಯ ಹತ್ಯೆ ಆಗಿರುವುದು 2012ರಲ್ಲಿ. ಹಾಗಿದ್ರೆ ಅವನು ಇಲ್ಲ ಅಂತೇಳಿ ಇವ್ರು ಹೆಂಗೆ ಹೇಳ್ತಾರೆ? ಈ ಥರ ಸುಳ್ಳುಗಳನ್ನು ಹೇಳಿ ಜನರನ್ನ ದಾರಿ ತಪ್ಪಿಸುವಂಥದ್ದು ಸರಿಯಲ್ಲ. ನೀವು ಒಂದು ರೀತಿಯಲ್ಲಿ ಸಂತೋಷ್ ರಾವ್ ಪರವಾದ ಹೋರಾಟಗಾರರು ಏನು ನಿಮ್ಮ ಬ್ರೈನ್ ವಾಶ್ ಮಾಡಿದ್ದಾರೆ, ಅದಕ್ಕೆ ಪೂರ್ತಿ ನಿಮ್ಮ ಆ ತಲೆಯನ್ನ ಕೊಟ್ಟುಬಿಟ್ಟಿದ್ದೀರಿ, ವಿವೇಚನಾ ಶಕ್ತಿಯನ್ನ ಕಳ್ಕೊಂಡ್ಬಿಟ್ಟಿದ್ದೀರಿ ಅನ್ಸುತ್ತೆ. ಆ ಮಗಳ ಬಗ್ಗೆ ಯೋಚನೆ ಮಾಡಿದಾಗ ನಮ್ಗೆ ನಿಜವಾಗಿಯೂ ಸಂಕಟ ಆಗತ್ತೆ. ಆ ಹೆಣ್ಣು ಮಗುವಿಗೆ ಇವರೆಲ್ಲ ಸೇರ್ಕೊಂಡು ನಿಮ್ಮನ್ನೂ ಕೂಡ ಸೇರಿಸ್ಕೊಂಡು ಅನ್ಯಾಯ ಮಾಡಿಬಿಟ್ರು. ನಾನು ಅವರನ್ನ ಸೌಜನ್ಯ ಪರ ಹೋರಾಟಗಾರರು ಅಂತೇಳಿ ಅಪ್ಪಿತಪ್ಪಿಯೂ ಹೇಳಲ್ಲ. ಅವರೆಲ್ಲರೂ ಕೂಡ ನಿಮ್ಮನ್ನು ಸೇರಿದಂತೆ ಸಂತೋಷ್ ರಾವ್ ಪರವಾದ ಹೋರಾಟಗಾರರು. ನಿಮ್ಮನ್ನ ಯಾರಾದರೂ ಕ್ಷಮಿಸಿ ಯಾರು, ಆದರೆ ಆ ಹೆಣ್ಣು ಮಗು ಸೌಜನ್ಯ ಖಂಡಿತ ಕ್ಷಮಿಸೋದಿಲ್ಲ. I am sorry.